ಕೂಡಿದಂತ ನನ್ನ ಎಲ್ಲಾ ಗುರು ಹಿರಿಯರಲ್ಲಿ ಹಡಲಗೇರಿ ಸಂಘದ ವತಿಯಿಂದ
ಹೌದು. ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳುತ್ತಾ,
ಇದು ಎಲ್ಲರಿಗೆ ಎರಡನೇ ಸಂಧಿ ನಮಸ್ಕಾರಗಳನ್ನು ಹೇಳುತ್ತಾ,
ಹೌದು ಹೌದವ ಹೌದು.
ಅದಕ್ಕೆ ಒಂದು ಕಡೆ ಜ್ಞಾನಿಗಳಾಗಿರ್ತಕ್ಕಂಥವ್ರು ಸರ್ವಜ್ಞ ಮೂರ್ತಿಗಳು ಅಣ್ಣ ಬಸವಣ್ಣವರು
ಏನ್ ಹೇಳ್ತಾರವ ಮಾತ?
ಮಾತಿನೊಳಗೊಂದು ಮಾತು ಬಹಳ ಚಂದ ಹೇಳ್ತಾರ.
ಎಂತ ಮಾತು ಹೇಳ್ತಾರವ ಅವರು?
ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನು ಮಾಡಲಿ ಕಡುಬಡವನಯ್ಯ.
ನಾನೇನು ಮಾಡಲಿ ಕಡುಬಡವನಯ್ಯ.
ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನು ಮಾಡಲಿ ಕಡುಬಡವನಯ್ಯ.
ಅಯ್ಯ ಅಯ್ಯ.
ಎನ್ನ ಕಾಲೇ ಕಂಬ ದೇಹ ದೇಗುಲ,
ಎನ್ನ ಶಿರವೇ,
ಎನ್ನ ಶಿರವೇ ವನ್ನ ಕಳಸ ಒಯ್ಯ ಕೂಡಲ ಸಂಗಮ ದೇವ ಅಂದ್ರವ್ರು.
ಈ ಮಾತನ್ನ ಯಾರು ಯಾರಿಗೆ ಹೇಳ್ರವ?
ಈ ಮಾತನ್ನ 12ನೇ ಶತಮಾನದೊಳಗ ಅಣ್ಣ ಬಸವಣ್ಣವರು ಗುರುವಿಗೆ ಮಾತು ಹೇಳ್ತಿದ್ರತ್ತ.
ಹೌದು. ಹೆಂಗ್ ಹೇಳ್ತಾರವ ಅವರು?
ನೋಡು ಎಷ್ಟು ಚಂದ ಮಾತು ಹೇಳ್ಯಾರ.
ಹೆಂಗ್ರಿ ಅದು?
ಭಗವಂತ,
ಯಪ್ಪ ಭಗವಂತ,
ಉಳ್ಳವರು ಗುಡಿ ಗುಂಡಾರ ಮಸೀದಿ ಮಂದಿರ ಕಟ್ಟುತ್ತಾರ.
ಕಟ್ಟದಾರಪ್ಪ ಕಟ್ತಾರ.
ಆದ್ರ ಅಂತಾವೆಲ್ಲ ಕಟ್ಟಲಕ್ಕ ನನ್ನಿಂದ ಸಾಧ್ಯ ಇಲ್ಲ. ನಾ ಭಕ್ತಿ ಒಳಗ ಬಹಳ ಬಡವದೀನಿ.
ಬಹಳ ಬಡವದನು ಯಪ್ಪ.
ನಾ ಭಕ್ತಿ ಒಳಗ ಎಲ್ಲಾರ್ಕಿಂತ ಬಹಳ ಸಣ್ಣವದೀನಿ.
ಹೌದು ಹೌದು.
ನನ್ನ ಕಾಲ ಒಯ್ದು ಕಂಬ ಮಾಡ್ಕೋ, ದೇಹ ಒಯ್ದು ದೇಗುಲ ಮಾಡ್ಕೋ,
ಮಾಡ್ಕೋ ಮಾಡ್ಕೋ.
ನನ್ನ ಶಿರ ಒಯ್ದು ನಿನ್ನ ಕಳಸ ಮಾಡ್ಕೋ ತಿಳ್ಕೊಂಡು 12ನೇ ಶತಮಾನದೊಳಗ ಅಣ್ಣ ಬಸವಣ್ಣವರು ಗುರುವಿಗೆ ಸಾರಿ ಸಾರಿ ಈ ಮಾತನ್ನ ಹೇಳ್ತಿದ್ರಂತ.
ಆಹಾ. ಹೇಳ್ಯಾರವ ಹೇಳ್ಯಾರು.
ಪರ್ಸು, ಅಂತ ಗುರುವಿನ ಮಾತಿನ ಮೇಲೆ ವಿಶ್ವಾಸನ ಇಟ್ಟುಕೊಂಡು ಇವತ್ತ ನಾವು ನೀವೆಲ್ಲಾರು ನಡಿಬೇಕಾಗ್ಯದ.
ಏನಾಯ್ತವ ಮಾತಾ? ಇಟ್ಟಿಕೊಂಡು ಏ ನಡಿಬೇಕಾಗ್ಯದ್ರಿವ.
ಇರ್ಲಿ.
ಇರ್ಲಿ.
ಇಲ್ಲಿ ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಇಲ್ಲವ ಇಲ್ಲ.
ಈಗಾಗಲೇ ಎಡ್ಡು ಮೇಳಿನ ಕಾರ್ಯಕ್ರಮ ಬಹಳ ಚಂದ
ನಡ್ದಾವ ನಡ್ದ.